ಹಲೋ, ಹಾಯ್, ನಮಸ್ತೆ. ನೋಡ್ಬೋದು, ನಾ ತುಂಬ ದಿನಗಳಿಂದ ವಿಡಿಯೋ ಮಾಡಿರಲಿಲ್ಲ. ಇವಾಗ ನಮ್ಮದು ಒಂದು 3 ಎಕರೆ ಒಂದು ದಾಳಿಂಬೆ ತೋಟ. ಫಸ್ಟ್ ಬಾರ್ ನಾವು ಹೋಗ್ತಾಯಿದ್ದೀವಿ ಇವಾಗ. ಅದೇ ರೀತಿಯಾಗಿ ಫ್ರೂಟ್ ಕೂಡ ಇವಾಗ ಆಟೋಮೆಟಿಕ್ಕಾಗಿ 20, 30, 40 ಒಂದು ಗಿಡಕ್ಕೆ ಸೆಟ್ ಆಗಿವೆ. ಇವಾಗ ಪ್ರೂನಿಂಗ್ ಮಾಡ್ತಿದ್ದೀವಿ ನಾವಾಗ. ಈ ರೀತಿಯಾಗಿ ಗಿಡಗಳು ಡೆವಲಪ್ ಆಗ್ಯಾವ. ಒಳ್ಳೆ ರೀತಿ ಸ್ಟೋರೇಜು ಆಗಿದೆ. ಅದೇ ರೀತಿ ಕಡ್ಡಿ ಕೂಡ ರೆಡಿ ಆಗ್ಯಾವ. ನೋಡ್ಬೋದು ಇಲ್ಲಿ ಯಾವ ರೀತಿ ಫ್ರೂಟ್ ಸೆಟ್ಟಿಂಗ್ ಆಗ್ಯಾವ ಅಂತ ಗೊತ್ತಾಗುತ್ತದೆ. ಸದ್ಯಕ್ಕೆ ನಾವು ಒಂದು 3, 2.5 ತಿಂಗಳ ಬೆಸಲ್ಡು ಕೊಟ್ಟು ನೀರನ್ನು ಕೊಟ್ಟಿದ್ದೆವು. ಈಗ ಒಂದು ತಿಂಗಳ ಟ್ರೆಸ್ನಲ್ಲಿ ಬಿಟ್ಟಿದ್ದೇವೆ. ಇವಾಗ ಟ್ರೆಸ್ ಅಷ್ಟೊಂದು ಗಿಡ ಟ್ರೆಸ್ನಲ್ಲಿ ಹೋಗಿಲ್ಲ. ಆದರೂ ಕೂಡ 00 ಪನ್ನಸ 0050 ಅಂತ ಏನು ಕರಿತೀವಲ್ಲ, ಅವಾಗ 3 ಸ್ಪ್ರೇ ಆಗ್ಯಾವಾಗ. ಹೀಗಾಗಿ 3 ಲೀಫನ್ನು ಮೆಚುರಿಟಿ ಮಾಡ್ಕೋತಿದ್ದೀವಿ ಇವಾಗ. ಹೀಗಾಗಿ ಮೆಚುರಿಟಿ ಮಾಡಿಕೊಂಡು ಪ್ರೂನಿಂಗ್ ಮಾಡಿ ಇನ್ನು 2 ದಿನ ನಾಳೆ ನಾಡ್ದು ಅಥವಾ ಇದರಲ್ಲಿ ಸ್ಪ್ರೇ ಮಾಡ್ಬೇಕಂತ ಪ್ಲ್ಯಾನಿಂಗ್ ಇದೆ. ಇನ್ನು ನೆಕ್ಸ್ಟ್ ನಾವು ಫೆಬ್ರವರಿ 10ನೇ ತಾರೀಕು ಈಗ ಪ್ಲಾಟಿಗೆ ಫಸ್ಟ್ ವಾಟ್ರನ್ನು ಕೊಡ್ತೇವೆ. ನೆಕ್ಸ್ಟ್ ನೋಡೋಣ ಯಾವ ರೀತಿ ಫ್ಲವರ್ ಬರ್ತದೆ. Thank you, ಧನ್ಯವಾದ.